ಹಾಯ್ ಎಲ್ರಿಗೂ, welcome back to our channel. ಏನಂದರೆ ಇದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ ಹ್ಯಾಂಡ್ ಪೇಂಟಿಂಗ್ ಅಂತ, ಅದನ್ನು ಇವತ್ತು ನಾನು ನನ್ನ ಹಸ್ಬೆಂಡ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹೇಗೆ ಬರುತ್ತೆ ಅಂತ ತಿಳಿಸಿ. ನಾನು ಕೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ಯಾವ ಕಲರ್ ಬೇಕು ನಿಮಗೆ, ಇವೆರಡರಲ್ಲಿ ಯಾವ ಕಲರ್ ಚೂಸ್ ಮಾಡ್ತೀರಾ ಅಂತ. ಅವ್ರು ಪಿಂಕ್ ಅಂತ ಹೇಳಿದರು. ಪಿಂಕ್ನ ಫುಲ್ ಕೈಗೆಲ್ಲ, ಅಂದರೆ ಕೈಗೆ ಪೂರ್ತಿ ಪೇಂಟ್ ಮಾಡಿ ಆಮೇಲೆ ಅದನ್ನು ಹ್ಯಾಂಡನ್ನು ಅಲ್ಲಿಗೆ ಪ್ರಿಂಟ್ ಮಾಡಬೇಕು. ಸೊ ಹಾಗಾಗಿ ಅದನ್ನು ಪಿಂಕ್ ಕಲರ್ನ ಅವ್ರ ಹ್ಯಾಂಡ್ ಫುಲ್ಲು ಪೇಂಟ್ ಮಾಡ್ತಾಯಿದ್ದೀನಿ. ಫುಲ್ ಪೇಂಟ್ ಆಯಿತು. ಇವಾಗ ಹ್ಯಾಂಡನ್ನ ಪ್ರಿಂಟ್ ಮಾಡಿಸ್ತಾ ಇದ್ದೀನಿ. ಅದು ಫುಲ್ ಫಿಲ್ ಆಗಬೇಕು, ಇಲ್ಲ ಅಂದರೆ ಅಲ್ಲಲ್ಲಿ ಗ್ಯಾಪ್ ಗ್ಯಾಪ್ ಆಗಿಬಿಡುತ್ತೆ. ಹಾಗಾಗಿ ಫುಲ್ ಪ್ರಿಂಟ್ ಮಾಡಿಸ್ದೆ. ಸ್ವಲ್ಪ ಲೈಟಾಗಿ ಬಂತು, ಹಾಗಾಗಿ ಸ್ವಲ್ಪ ಪೇಂಟ್ನ ಮೇಲೆ ಪೇಂಟ್ ಮಾಡ್ತಾಯಿದ್ದೀನಿ. ಅಂದರೆ ಹ್ಯಾಂಡು ಒರ್ಜಿನಲ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅದು ಸ್ವಲ್ಪ ಲೈಟ್ ಆಗಿಬಿಡ್ತು ಅದು, ಹಾಗಾಗಿ ಸ್ವಲ್ಪ ಪೇಂಟ್ ಮಾಡ್ತಾಯಿದ್ದೀನಿ. ನಾನು ಹ್ಯಾಂಡ್ ಪ್ರಿಂಟ್ನ ಮಾಡ್ತಾಯಿದ್ದೀನಿ. ನನ್ನ ಕೈಗೆ ಫುಲ್ಲು ಪೇಂಟ್ ಮಾಡಿಕೊಂಡು ಆ ಹ್ಯಾಂಡ್ ಇದೆಯಲ್ಲ ನನ್ನ ಹಸ್ಬೆಂಡ್ ಹ್ಯಾಂಡು, ಅದ್ರ ಮೇಲ್ಗಡೆ ಕರೆಕ್ಟಾಗಿ ಇಟ್ಕೊಂಡು ಪ್ರಿಂಟ್ ಮಾಡಬೇಕು. ನೋಡಿ ಹೇಗೆ ಬರುತ್ತೆ ಅಂತ. ಪ್ರಿಂಟ್ ಮಾಡಿದ್ಮೇಲೆ ತೆಗೆದ್ರೆ ಈ ಥರ ಫೈನಲಾಗಿ ಈ ಥರ ಬಂತು. ಅಂದರೆ ಲೈಟಾಗಿ ಕಾಣ್ತಾ ಇದೆ ವೀಡಿಯೋಗೆ, ಬಟ್ ರಿಯಲಾಗಿ ಸ್ವಲ್ಪ ಡಾರ್ಕ್ ಆಗಿದೆ. ಲೈಟಾಗಿದ್ದರಿಂದ ಅದ್ರ ಮೇಲೆ ಮತ್ತೆ ಸ್ವಲ್ಪ ಪೇಂಟ್ ಮಾಡ್ತಿದ್ದಾರೆ. ಪೇಂಟ್ ಮಾಡಿದ್ಮೇಲೆ ಚೆನ್ನಾಗಿ ಬಂತು ಫೈನಲಾಗಿ. ನಾನು ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಬಂತು. ಆದರೆ ನಾನೇನು ಐಡಿಯಾ ಮಾಡಿದೆ ಅಂದರೆ, ಬ್ಲ್ಯಾಕ್ಗೆ ಪ್ರಿಂಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ವೈಟ್ ಕ್ಯಾನ್ವಾಸ್ ಮೇಲೇ ಮಾಡಿದರೆ ಚೆನ್ನಾಗಿತ್ತು ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಆಮೇಲೆ ಅಂದ್ಕೊಂಡೆ, ಅಯ್ಯೋ ಮಾಡಿದ್ದು ಮಾಡಾಗಿದೆ, ಇನ್ನೇನು ಮಾಡೋದು, ವೇಸ್ಟ್ ಅಂತೂ ಮಾಡೋದು ಬೇಡ ಅಂದ್ಬಿಟ್ಟು ಫೈನಲಾಗಿ ಈ ಥರ ಮಾಡಿದ್ವಿ. ಲಾಸ್ಟಲ್ಲಿ ಸ್ವಲ್ಪ ಮಿಂಚಾಕ್ತೆ, ಚೆನ್ನಾಗಿ ಬಂತು. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.